ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಅಜಿತ್ ಕೈಗೆ ರೆಡ್ ಹ್ಯಾಂಡ್ ಆಗಿ ದೇವಯಾನಿ ಸಿಕ್ಬೀಳ್ತಿದ್ದಾರೆ. ಹಾಗಿದ್ರೆ ಕೇಡಿ ದೇವಯಾನಿಯ ನಿಜ ಬಂಡವಾಳ ಅಜಿತ್ಗೆ ಗೊತ್ತಾಗೇ ಬಿಡುತ್ತಾ? ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಜಿತ್ ಒಂದು ಎ ಐ ಟೆಕ್ನಾಲಜಿ ಮುಖಾಂತರ ಶಾರದಾ ಮತ್ತು ಭೂಮಿ ಹೇಗಿರ್ತಾರೆ ಅಂತ ಹೇಳಿ, ಮನಸ್ವಿನಿ ಹೇಗಿರ್ತಾರೆ ಅಂತ ಹೇಳಿ ತಿಳಿದುಕೊಳ್ಳೋ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ಅದರ ರಿಸಲ್ಟ್ ಇನ್ನೇನು ಬರುತ್ತೆ ಅಂತ ಕೂಡ ಇನ್ಫಾರ್ಮೇಶನ್ ಬಂದಿದೆ. ಅದೇ ಕಾರಣಕ್ಕೆ ಒಂದು ವಿಷಯವನ್ನ ಶ್ರವಣ್ಗೂ ಕೂಡ ಹೇಳಿದ್ದಾರೆ. ಇನ್ನೇನು ನಿಮ್ಮ ಒಂದು ಫೋನ್ಗೆ ಫೋಟೋಸನ್ನು ಕಳಿಸ್ತೀನಿ ಅಂತ ಕೂಡ ಅಜಿತ್ ತಿಳಿಸಿದ್ದಾರೆ. ಇನ್ನು ಕೂಡ ಅಜಿತ್ಗೆ ಆ ಒಂದು ಎ ಟೆಕ್ನಾಲಜಿಯಿಂದ ಮಾಡಿರ್ತಕ್ಕಂಥ ಫೋಟೋಸ್ ಇನ್ನೂ ಕೂಡ ತಲುಪಿಲ್ಲ. ಅದರ ನಡುವೆ ಒಂದು ಕೊರಿಯರ್ ಬರುತ್ತೆ, ಅದನ್ನ ಭೂಮಿ ಕಳಿಸಿರ್ತಾರೆ. ಭೂಮಿ ಏನಿದು ಇಷ್ಟು ದೊಡ್ಡ ಕೊರಿಯರ್ನ ಯಾಕೆ ಕಳಿಸಿದಾಳೆ ಅಂತ ಅನ್ಕೊಂಡಂತ ಅಜಿತ್ ಭೂಮಿಗೆ ಕಾಲ್ ಮಾಡ್ತಾರೆ. ಏನ್ ಸಾಹೇಬ್ರೆ, ನಾನು ಕಳ್ಸಿರೋ ಕೊರಿಯರ್ ಬಂತ ಅಂದಾಗ ಏನಿದು, ಏನಿದೆ ಇದರಲ್ಲಿ, ಕೊರಿಯರ್ ಯಾಕೆ ಕಳಿಸ್ದೆ ಅಂತ ಅಜಿತ್ ಕೇಳ್ತಿದ್ದಾರೆ. ಅದು ಏನು ಅಂದ್ರೆ ಇವತ್ತು ಅಮ್ಮನ್ ಪೂ ಅಮ್ಮಂದು ಮರುಮಾಂಗಲ್ಯ ಧಾರಣೆ ಇದೆ ಅನ್ನೋದನ್ನ ಮರ್ತು ಆಫೀಸ್ಗೆ ಹೋಗ್ಬಿಟ್ರ. ಅಮ್ಮನ ಮುದ್ದಿನ ಮಗ, ಮನೆಯ ಮುದ್ದಿನ ಕೂಸು, ಮೊದಲನೇ ಮಗ ಅಂಥದ್ರಲ್ಲಿ ನೀವು ಅಪ್ಪ ಅಮ್ಮನ ಮದ್ವೆನ ಮರುಮಾಂಗಲ್ಯ ಧಾರಣೆನ ಮುಂದೆ ನಿಂತು ಮಾಡಿಸ್ಬೇಕಿತ್ತು, ಎಲ್ಲ ಜವಾಬ್ದಾರಿಯನ್ನ ನೀವೇ ವಹಿಸ್ಕೋಬೇಕಿತ್ತು. ಆದ್ರೆ ಪೊಲೀಸ್ ಸ್ಟೇಷನು ಅಂತ ಹೇಳಿ ಹೊರಟೋಗ್ಬಿಟ್ರಿ ಯೂನಿಫಾರ್ಮ್ ಹಾಕ್ಕೊಂಡು. ಹಾಗಾದ ಮಾತ್ರಕ್ಕೆ ಅದನ್ನು ಮರೀದೆ ಮರೆತು ಇರೋಕ್ಕಾಗೋದಿಲ್ಲ ಅಲ್ವಾ? ನಿಮ್ಮನ್ನೇನಾದರೂ ಬಿಟ್ಟರೆ ದೇವಸ್ಥಾನಕ್ಕೆ ಅದೇ ಯೂನಿಫಾರ್ಮಲ್ಲಿ ಬಂದ್ಬಿಡ್ತೀರಾ, ಆಗ ನೀವು ಮನೆ ಮಗನ ಥರ ಕಾಣಿಸೋದಿಲ್ಲ, ಬಂದಿರೋ ಕಾವಲ್ಗಾರನ ಥರ ಕಾಣಿಸ್ತೀರಾ. ಅದಕ್ಕೋಸ್ಕರನೇ ಅದರಲ್ಲಿ ಬಟ್ಟೆ ಕಳಿಸಿದ್ದೀನಿ, ಅದನ್ನು ಹಾಕ್ಕೊಂಡು ಮರೀದೆ ಆದಷ್ಟು ಬೇಗ ದೇವಸ್ಥಾನಕ್ಕೆ ಬಂದ್ಬಿಡಿ ಅಂತ ಹೇಳಿ ಭೂಮಿ ಹೇಳ್ತಾರೆ. ಏನಿದು ಇಷ್ಟೊಂದು ಪಟಪಟ ಅಂತ ಮಾತನಾಡ್ತೀಯ ಅಲ್ವಾ, ತುಂಬಾ thanks ನಿನಗೆ ಅಂತ ಹೇಳಿ ಅಜಿತ್ ಹೇಳ್ತಾರೆ. ಯಾಕೆ ಸಾಹೇಬ್ರೆ thanks ಹೇಳ್ತಿದ್ರ ನೀವು ನನಗೆ ಅಂತ ಹೇಳಿ ಭೂಮಿ ಕೇಳಿದಾಗ, ನಿನ್ನೆ ನಾನು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಅಗ್ರಿಮೆಂಟ್ ವಿಷಯನ ಮಾತನಾಡಬೇಡ ಅಂತ ಹೇಳೋದಕ್ಕೆ ಇಲ್ಲ ಅಂತ ಹೇಳಿ ಸುಮ್ಮನೆ ಸುಮ್ಮನೆ ಆಗಿದ್ಯಾ ಅಲ್ವಾ, ಅದಕ್ಕೋಸ್ಕರ ಅಂತ ಅಜಿತ್ ಹೇಳಿದಾಗ, ಯಾರು ಸುಮ್ಮನೆ ಆಗಿದ್ದು, ನಿನ್ನೆನೇ ಅದರ ಒಂದು ಎಕ್ಸ್ಪೈರಿ ಮುಗ್ದು ಹೋಯ್ತು, ನಾನು ಯಾವಾಗ ಟೈಮ್ ಸಿಕ್ಕಿದ್ರೆ ಹೇಳಿ ಅಂತ ಕಾಯ್ತಿದ್ದೀನಿ, ಇವತ್ತೇ ಆದರೆ ಇವತ್ತೇನೆ ಅತ್ತೆ ನನ್ನ ಕೈಗೆ ಸಿಕ್ಕಿದ ತಕ್ಷಣ ನಂಗೆ ಸಂ ಸಂದರ್ಭ ಕೂಡ ಬಂದ ತಕ್ಷಣ ನಾನು ಎಲ್ಲ ವಿಷಯನೂ ಕೂಡ ಹೇಳ್ಬಿಡ್ತೀನಿ ಅಂತ ಭೂಮಿ ಹೇಳ್ತಿದ್ದಾಗೆ ಅಜಿತ್ ರೊಚ್ಚಿಗೆ ಹೇಳ್ತಿದ್ದಾರೆ. ಏನು ಅನ್ಕೊಂಡಿದ್ಯಾ ನೀನು, ಎಷ್ಟು ಸತಿ ಹೇಳಬೇಕು ನಿನಗೆ, ಬಿಡಿಸಿ ಬೇಡ ಬೇಡ ಅಂತ ಹೇಳಿದ್ರೆ ಅರ್ಥ ಆಗಲ್ವಾ ನಿನಗೆ ಅಂತ ರೇಗ್ತಿರ್ತಾರೆ. ಅಷ್ಟರಲ್ಲಿ ಅದಕ್ಕೆ ಅಂತ ಹೇಳಿ ನಚ್ಚಿ ಬಂದ್ಬಿಡ್ತಾರೆ. ಪೊಪ್ಸಿ ಕಾಲ್ ಮಾಡಿ ಹೇಳಿದ್ರು, ನಮ್ಮ ಅಮ್ಮ ಅಪ್ಪನ ಮೊದಲು ಮತ್ತೆ ಮದುವೆ ಆಗ್ತಿದ್ಯಂತೆ, ಅದನ್ನ ನೋಡಬೇಕು ಅಂತ ಎಲ್ಲ ಕೆಲಸ ಮಾಡಿ ಮುಗಿಸಿ ಬೇಗ ಬಂದ್ಬಿಟ್ಟೆ ಅಂತ ಹೇಳ್ತಿದ್ರೆ, ಅಲ್ಲಿ ನಿಮ್ಮ ಅಣ್ಣನ ಜೊತೆ ಮಾತಾಡ್ತಿದ್ದೀನಿ ಅಂತ ಹೇಳಿ ಭೂಮಿಯವರು ಹೇಳ್ತಾರೆ. ಅಣ್ಣನ ಜೊತೆ ಮಾತಾಡೋರಂತೆ ಬನ್ನಿ ಅದಕ್ಕೆ ಅಂತ ಹೇಳಿ ಕರ್ತ್ಕೊಂಡು ಹೋಗೇ ಬಿಡ್ತಾರೆ. ಇಲ್ಲಿ ನಚ್ಚಿ ಈ ಕಡೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಜಿತ್ಗೆ. ನಂತರ ಸದಾನಂದವ್ನ ಕರ್ತದ್ದೆ, ಒಂದಷ್ಟು ಇನ್ಫಾರ್ಮೇಷನ್ಸ್ನ ಕೊಟ್ಟು ಕೆಲಸನ ಹೇಳಿ ಅಲ್ಲಿಂದ ನಾನು ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಬಂದ್ಬಿಡ್ತಾರೆ. ಆಲ್ರೆಡಿ ಇಲ್ಲಿ ಅಜಿತ್ ಅವರು ಪೊಲೀಸ್ ಸ್ಟೇಷನಲ್ಲಿರ್ತಕ್ಕಂಥ ಎಲ್ಲರನ್ನೂ ಕೂಡ ಇನ್ವೈಟ್ ಮಾಡಿದ್ರು, ಬಟ್ ಗಾಬರಿಯಲ್ಲಿ ಹೊಟ್ಟೋಗ್ಬಿಟ್ರು. ಹಾಗಾಗಿ ಸದಾಶಿವ ಅವರು ಆಲ್ರೆಡಿ ಸಾಹೇಬ್ರು ನಮ್ಮನ್ನೆಲ್ಲ ಕರೆದಿದ್ದಾರೆ, ಅರ್ಧ ಜನ ಹೋಗೋಣ, ಅರ್ಧ ಜನ ಮನೆಗೆ ಹೋಗಿ ವಿಶ್ ಮಾಡೋಣ ಅಂತ ಹೇಳಿ ಕೂಡ ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ ಅಜಿತ್ ಬರ್ತಾರೆ. ಅಜಿತ್ ಹೊರಗಡೆ ಬರ್ತಿದ್ದಾಗೆ ಸತ್ಯಣ್ಣ ಕೂಡ ಇರ್ತಾರೆ. ಏನಿದು ಅಜಿತ, ಇನ್ನೂ ಕೂಡ ಯೂನಿಫಾರ್ಮ್ ಅಲ್ಲೇ ಇದೆಯಲ್ಲ, ಈ ರೀತಿ ಹೋಗೋಕ್ಕಾಗತ್ತಾ ದೇವಸ್ಥಾನಕ್ಕೆ ಅಂತಾಗ, ಅಯ್ಯೋ ನಿಮ್ಗೆ ಗೊತ್ತಿಲ್ಲ ಸತ್ಯಣ್ಣ, ಭೂಮಿ ಏನು ಮಾಡಿದಾಳೆ ಗೊತ್ತಾ ಅಂದಾಗ, ಏನು ಮಾಡಿದ್ಲು ಅಂದಾಗ ನಾನು ಅಷ್ಟು ಬಗೆಯಿಂದ ಹೇಳ್ತೇನೆ, ಯಾವುದೇ ಕಾರಣಕ್ಕೂ ಮದುವೆ ವಿಷಯನ ಹೇಳಬೇಡ ಅಂತ. ಆದರೂ ಕೂಡ ಗಳಿಗೆ ಗಳಿಗೆಗೂ ಕೂಡ ನನಗೆ ಪಾಪ ಪ್ರಜ್ಞೆ ಕಾಡ್ತದೆ, ನನ್ನ ಮನೆಯವ್ರಿಗೆ ಹೇಳ್ಬಿಡ್ತೀನಿ ಹೇಳ್ಬಿಡ್ತೀನಿ ಅಂತ ಹೇಳ್ತಿದ್ದಾಳೆ. ನಿಜಕ್ಕೂ ಕೂಡ ತಡ ಮಾಡಿದ್ರೆ ದೇವಸ್ಥಾನದಲ್ಲೇ ಎಲ್ಲ ವಿಷಯ ಹೇಳ್ಬಿಡ್ತಾಳೆ ಅಂದಾಗ, ನೋಡು ಎಷ್ಟು ದಿನ ಅಂತ ತಡೆಯೋಕೆ ನೋಡ್ತೀಯ ನೀನು, ಈಗ ತಾನೇ ನೆನ್ನೆ ಅಷ್ಟೆಲ್ಲ ಹೇಳಿದ್ರು ಕೂಡ ಅವಳು ಈಗಲೂ ಮತ್ತೆ ಹೇಳ್ತೀನಿ ಅಂತ ಹೇಳ್ತಿದ್ದಾಳೆ ಅಂದರೆ ಖಂಡಿತ ತಡೆಯೋದು ತುಂಬಾನೇ ಕಷ್ಟ ಆಗತ್ತೆ. ಅದಕ್ಕೋಸ್ಕರ ಯೋಚನೆ ಮಾಡು, ನಿನ್ನ ಪ್ರೀತಿ ವಿಷಯವನ್ನ ಅವಳ ಹತ್ರ ಹೇಳ್ಕೊಂಬಿಡು. ಹೇಳ್ಕೊಂಡಾದ್ಮೇಲೆ ಅವಳ ಡೆಸಿಷನ್ ಏನಿರುತ್ತೋ ಒಳ್ಳೇದಾದ್ರೆ ಈ ಒಂದು ಅಗ್ರಿಮೆಂಟನ್ನು ಕ್ಯಾನ್ಸಲ್ ಮಾಡಿ ಮದುವೆ ಹಾಗೆ ನಿಮ್ಮ ಸಂಬಂಧನ ಮುಂದುವರಿಸ್ಕೊಳ್ಳಿ. ಯಾರಿಗೂ ಕೂಡ ನಿಮ್ಮದು ಅಗ್ರಿಮೆಂಟ್ ಮ್ಯಾರೇಜ್ ಅನ್ನೋದು ಗೊತ್ತಾಗೋದಿಲ್ಲ, ಕಾಂಟ್ರಾಕ್ಟ್ ಮ್ಯಾರೇಜ್ ಅಂತಕ್ಕಂಥದ್ದು ಅಂತ ಹೇಳಿ ಸತ್ಯನ ಹೇಳ್ತಾರೆ. ಈ ಕಡೆ ಅಜಿತ್ ಕೂಡ ಸರಿ ಆಯಿತು ಅಂತಾನೆ ಯೋಚನೆ ಮಾಡ್ತಾರೆ. ತದನಂತರ ಎಲ್ಲರೂ ಕೂಡ ಹೊರಟು ದೇವಸ್ಥಾನಕ್ಕೆ ಬಂದಿದ್ದಾರೆ. ದೇವಸ್ಥಾನಕ್ಕೆ ಬಂದಿರತಕ್ಕಂಥ ಶ್ರವಣ್ ಅವರು ಫೋನ್ನೇ ನೋಡ್ತಿದ್ದಾರೆ. ಇದರ ನಡುವೆ ದೇವಯಾನಿ ನಾನು ಫೋನ್ ತೊಗೊಂಡು ಬರ್ತೀನಿ, ಕಾರಲ್ಲೇ ಬಿಟ್ಟಿದ್ದೀನಿ ಅಂತ ಹೇಳಿ ಕಾರ್ ಬಳಿಗೆ ಬಂದಿದ್ದಾರೆ. ಅದರ ನಡುವೆ ಅಂಜು ಕೂಡ ಕಾಲ್ ಮಾಡ್ತಿದ್ದಾಗೆ ಅಂಜು ಜೊತೆ ಮಾತನಾಡ್ತಾ ನಿಂತ್ಕೊಂಡ್ಬಿಡ್ತಾರೆ. ಈ ಕಡೆ ಶ್ರವಣ್ ಸಾಹೇಬ್ರು ತುಂಬಾ ಖುಷಿಯಾಗಿದ್ದಾರೆ ಇವತ್ತು ಅಂತ ಭೂಮಿ ಕೇಳಿದ್ದಕ್ಕೆ, ಹೌದು ಎ ಎ ಟೆಕ್ನಾಲಜಿ ಮುಖಾಂತರ ಇವತ್ತು ಶಾರದಾ ಮತ್ತೆ ಮನಸ್ವಿನಿ ಇಬ್ರು ಕೂಡ ಹೇಗಿದ್ದಾರೆ ಅನ್ನೋದನ್ನ ತಿಳ್ಕೊಬೋದು, ಫೋಟೋಸ್ ಬರುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ ಅಂತ ಶ್ರವಣ್ ಹೇಳಿದಾಗ ಮನೆಯವ್ರು ಎಲ್ರಿಗೂ ಕೂಡ ಖುಷಿ ಆಗತ್ತೆ. ಆ ಶ್ರವಣ ನಿಜಕ್ಕೂ ಕೂಡ ನಮ್ಮ ಮನಸ್ವಿನಿ ಕೂಡ ಈಗ ಭೂಮಿ ತರನೇ ಇರ್ಬೋದಲ್ವಾ, ಭೂಮಿ ಏಚೆ ಆಗಿರ್ಬಹುದಲ್ವಾ ಅಂತಕ ಖಂಡಿತ ಅಕ್ಕ, ಇವಳು ಯಾವಾಗ್ಲೂ ನನ್ನ ಹತ್ರ ಸುಳಿದಾಡ್ಬೇಕಿದ್ರೆ ಇವಳೇ ನನ್ನ ಮನಸ್ವಿನಿ ಅನ್ನಿಸ್ತಿತ್ತು, ಅಂದಮೇಲೆ ಸ್ವಲ್ಪನಾದ್ರೂ ರೆಸಬ್ಲೆನ್ಸ್ ಇದ್ದೇ ಇರತ್ತೆ ಅಂತ ಅನ್ಕೋತೀನಿ ಅಂತ ಕೂಡ ಶ್ರವಣ್ ಹೇಳ್ತಾರೆ. ಆದಷ್ಟು ಬೇಗ ಮನಸ್ವಿನಿ ಮತ್ತೆ ಶಾರದಮ್ಮ ನಿಮ್ಗೆ ಸಿಗ್ಲಿ ಅಂತ ಹೇಳಿ ಭೂಮಿ ಕೂಡ ಅನ್ಕೋತಾಳೆ. ಜೊತೆಗೆ ಎಲ್ಲರೂ ಕೂಡ ಹಾಗೆ ಪೂಜೆ ಪುನಸ್ಕಾರದಲ್ಲಿ ತೊಡಗಿದ್ದಾರೆ. ಆ ಪೂಜಾ ಸಾಮಗ್ರಿಗಳನ್ನ ರೆಡಿ ಮಾಡ್ಕೋತಿದ್ದಾರೆ. ಇದರ ನಡುವೆ ಆ ಇಲ್ಲಿ ಮರು ಮಾಂಗಲ್ಯ ಧಾರಣೆ ಆಗ್ತಿರೋದ್ರಿಂದ ಅಮ್ಮನ ಹತ್ರ ಕೇಳ್ತಿದ್ದಾರೆ, ಏನೂ ಆಗೋದಿಲ್ಲ ಅಲ್ವಾ ಅಂತ ಹೇಳಿ. ಖಂಡಿತ ಏನೂ ಆಗೋದಿಲ್ಲ ಸಂಗೀತ ಅಂತ ಹೇಳಿ ಅಜ್ಜಿ ಕೂಡ ಹೇಳ್ತಾರೆ. ಇದರ ನಡುವೆ ಅಪ್ಪು ಅಲ್ಲಿಗೆ ಬರ್ತಾಳೆ. ಅಪ್ಪು ಬಂದಿದ್ದೆ ನನಗೆ ಗೊತ್ತೇ ಇರಲಿಲ್ಲ, ನಂಗೆ ತಕ್ಷಣ ವಿಷಯ ಗೊತ್ತಾಯ್ತು, ಸ್ಟೇಟಸ್ ನೋಡಿದೆ, ಹಾಗಾಗಿ ಅತ್ತೆ ಕಾಲ್ ಮಾಡಿ ಇಲ್ಲಿಗೆ ಬಂದ್ಬಿಟ್ಟೆ ಅಂತ ಹೇಳಿದಾಗ ಒಳ್ಳೇದಾಯ್ತು, ನೀನು ಕೂಡ ಎಲ್ರಿಗೂ ಕೂಡ ಹೆಲ್ಪ್ ಮಾಡು ಅಂತ ಹೇಳಿ ಶ್ರವಣ್ ಅವರು ಹೇಳ್ತಾರೆ. ಹೀಗೆ ಎಲ್ಲರೂ ಕೂಡ ಹಾಗೆ ಮಾಡ್ತಾ ಇರ್ತಾರೆ. ಜೊತೆಗೆ ಆ ಮರು ಮಾಂಗಲ್ಯ ಧಾರಣೆಯ ಒಂದು ಮಹತ್ವದ ಬಗ್ಗೆ ಅಜ್ಜಿ ಕೂಡ ಹೇಳ್ತಾರೆ. ಮದ್ ಮರು ಮಾಂಗಲ್ಯ ಧಾರಣೆ ಆದಾಗ ಗಂಡನ ಆಯಸ್ಸು ಮತ್ತಷ್ಟು ವೃದ್ಧಿ ಆಗುತ್ತೆ, ಜೊತೆಗೆ ನಿಮ್ಮಿಬ್ರನ್ನ ಯಾರೂ ಕೂಡ ಖಂಡಿತ ದೂರ ಮಾಡೋದಕ್ಕೆ ಸಾಧ್ಯ ಆಗುವುದೇ ಇಲ್ಲ ಅಂದಾಗ ಭೂಮಿಗೆ ಅವಳ ಹಳೆ ನೆನಪುಗಳು ಕಾಡುತ್ತೆ. ಮೊದಲು ಮದುವೆ ಆಗಿದ್ದು ಅಜ್ಜಿ ಜೊತೆ, ಅದೇ ರೀತಿ ನಂತರ ಮನೆಯವರು ಮುಂದೆ ಸೀತಾರಾಮ ಕಲ್ಯಾಣದಲ್ಲಿ ಅಚ್ಯುತ್ ಮಗದೊಮ್ಮೆ ಭೂಮಿಗೆ ತಾಳಿ ಕಟ್ಟಿದ್ದು ಎಲ್ಲವನ್ನ ಕೂಡ ಇಲ್ಲಿ ಭೂಮಿ ನೆನಪು ಮಾಡ್ಕೋತಾರೆ. ಭೂಮಿ ನೆನಪು ಮಾಡ್ಕೋತಿದ್ದಾಗೆ ಏನಿದು ಮರುಮಾಂಗಲ್ಯ ಧಾರಣೆ ಅಂದ್ರೆ ಅವರವರ ಸಂಬಂಧವನ್ನ ಯಾರೂ ಕೂಡ ದೂರ ಮಾಡೋಕ್ಕಾಗೋದಿಲ್ವಂತೆ. ಹಾಗಿದ್ರೆ ನನ್ನ ಮತ್ತೆ ಅಜಿತ್ ಸಾಹೇಬ್ರಿಗೂ ಕೂಡ ಎರಡೆರಡು ಬಾರಿ ಮದುವೆ ಆಗಿದೆ, ಹಾಗಿದ್ರೆ ನಮ್ಮನ್ನ ಕೂಡ ಕಾಂಟ್ರಾಕ್ಟ್ ಮುಗಿದ ಮೇಲೂ ಕೂಡ ಯಾರೂ ದೂರ ಮಾಡೋಕ್ಕಾಗೋದಿಲ್ವಾ? ಇಲ್ಲ ಅಲ್ಲ, ಯಾವುದೇ ಕಾರಣಕ್ಕೂ ಆ ರೀತಿ ಇರಬಾರ್ದು, ನಮ್ಮ ಕಾಂಟ್ರಾಕ್ಟ್ ಟೈಮ್ ಮುಗಿತಿದ್ದಾಗನೇ ನಾವಿಬ್ರು ದೂರ ಆಗ್ಬಿಡ್ಬೇಕು ಅಂತ ಭೂಮಿ ಅನ್ಕೋತಾರೆ. ಇತ್ತ ಕಡೆ ದೇವಸ್ಥಾನಕ್ಕೆ ಅಜಿತ್ ಮತ್ತೆ ಸತ್ಯಣ್ಣ ಬಂದೇ ಬಂದಿದ್ದಾರೆ. ಈ ಕಡೆ ಅಜಿತ್ಗೆ ಭೂಮಿಗೆ ಎಲ್ಲ ಮದುವೆ ವಿಷಯನ ಎಲ್ಲ ಒಂದು ಪ್ರೀತಿ ವಿಷಯವನ್ನ ಹೇಳ್ಕೊಂಡ್ಬಿಡು, ಅವಳು ಕೂಡ ಒಪ್ಕೊಂಡ್ರೆ ಖಂಡಿತ ನೀವಿಬ್ರು ಮತ್ತೆ ಇದೇ ದೇವಸ್ಥಾನದಲ್ಲಿ ಮದುವೆ ಆಗ್ಬಿಡಿ ಖಂಡಿತ, ಆಮೇಲೆ ಎಲ್ಲ ಕೂಡ ಎಲ್ಲ ರೀತಿಯೂ ಕೂಡ ನೀವು ಚೆನ್ನಾಗಿರ್ಬಹುದು ಅಂತ ಸತ್ಯನ ಹೇಳ್ತಾರೆ. ಹೌದು ಸತ್ಯನ, ಬಟ್ ಭೂಮಿ ಒಪ್ಕೋಬೇಕಲ್ವಾ ಅಂತ ಅನ್ಕೊಂಡೆ ಅಚ್ಯುತ್ ಅಲ್ಲಿಗೆ ಎಂಟ್ರಿ ಕೊಡ್ತಿದ್ದಾರೆ. ಇದ್ರ ನಡುವೆ ಶ್ರವಣ್ ಯಾವಾಗಲೂ ಫೋನ್ ನೋಡ್ತಿರುವುದು ದೇವಿಯಾನಿಗೆ ಆಶ್ಚರ್ಯ ತರಿಸುತ್ತೆ. ಯಾಕೆ ಏನು ಅಂದಾಗ ಇನ್ನೇನು ಹೇಳಬೇಕು ಶ್ರವಣ್ ಅವರು ದೇವಿಯಾನಿಗೆ, ಅಷ್ಟರಲ್ಲಿ ಪುರೋಹಿತರು ಕರೆದು ಬಿಡ್ತಾರೆ. ತದನಂತರ ಈ ಕಡೆ ಭೂಮಿ ಕೂಡ ಅನ್ಕೋತಿದ್ದಾಳೆ, ಇಲ್ಲ ನಾನು ಇವತ್ತು ಯಾವುದೇ ಕಾರಣಕ್ಕೂ ಕೂಡ ಸತ್ಯ ಮುಚ್ಚಿಡಬಾರ್ದು, ಬೇಕಿದ್ರೆ ಇಲ್ಲಿಂದಾನೇ ನಾನು ಲಕ್ಷ್ಮಕ್ಕನ ಮನೆಗೆ ಹೋದ್ರೂ ಪರವಾಗಿಲ್ಲ, ಆದರೆ ಸತ್ಯವನ್ನ ಹೇಳ್ಬಿಡ್ಬೇಕು. ಯಾವುದೇ ಕಾರಣಕ್ಕೂ ನನ್ನ ಮತ್ತೆ ಅಜಿತ್ ಸಾಹೇಬ್ರ ನಡುವೆ ಆಗಿರೋ ಕಾಂಟ್ರಾಕ್ಟ್ ಮ್ಯಾರೇಜಿನ ಸತ್ಯವನ್ನ ಇನ್ನು ಮುಚ್ಚಿಡೋದ್ರಲ್ಲಿ ಯಾವುದೇ ರೀತಿಯ ಅರ್ಥ ಇಲ್ಲ ಅಂತ ಭೂಮಿ ಯೋಚನೆ ಮಾಡ್ತಿದ್ರೆ ಅಲ್ಲಿಗೆ ಬಂದಂಥ ಶ್ರವಣ್ ಅವರು ಭೂಮಿ ಏನು ಮಗು ಬಗ್ಗೆ ಯೋಚನೆ ಮಾಡ್ತಿರ್ಬೋದು ಅಂತ ಅನ್ಕೊಂಡಿದ್ದೆ, ಭೂಮಿ ಬೇಜಾರು ಮಾಡ್ಕೋಬೇಡ, ಅರ್ಥ ಆಗತ್ತೆ, ಮಗು ಆಗತ್ತೆ ಅಂದಾಗ ಖುಷಿಯಾಗಿ, ಅದಿಲ್ಲ ಅಂದಾಗ ತುಂಬ ಬೇಜಾರಾಗತ್ತೆ ಅಂತ. ಖಂಡಿತ ನನಗೂ ಮತ್ತೆ ಶಾರದಾಗೆ ಮನಸ್ವಿನಿ ಹುಟ್ಟಿದ್ದೆ ಮೂರು ವರ್ಷ ಆದಮೇಲೆ, ಮದುವೆ ಆದ ಮೂರು ವರ್ಷಕ್ಕೆ ಅಂದಮೇಲೆ ಇನ್ನೂ ಕೂಡ ಟೈಮ್ ಇದೆ, ಬೇಜಾರು ಮಾಡ್ಕೋಬೇಡ ಅಂತ ಹೇಳಿ ಸಮಾಧಾನವನ್ನು ಮಾಡ್ತಾರೆ. ತದನಂತರ ಮರು ಮಾಂಗಲ್ಯ ಧಾರಣೆ ಕೂಡ ಆಗತ್ತೆ. ಭೂಮಿ ಯಾವುದೇ ವಿಷಯವನ್ನ ಅಲ್ಲಿ ಹೇಳುವಂಥ ಸಂದರ್ಭ ಕ್ರಿಯೇಟ್ ಆಗೋದಿಲ್ಲ, ಹೇಳೋಕೆ ಮುಂದಾಗಿದ್ರು ಕೂಡ ಅಚ್ಯುತ್ ಅದನ್ನ ತಡೆದಿರ್ತಾರೆ. ತದನಂತರ ಇನ್ನೂ ಕೂಡ ಒಂದು ಫೋಟೋಸ್ ಬಂದಿರುವುದಿಲ್ಲ, ಮತ್ತೆ ಫೋಟೋಸ್ನ ಕಳಿಸಿ ಅಂದರೆ. ಹಾಗಾಗಿ ಶ್ರವಣ್ ಅವರು ಮನೆಗೆ ಹೋಗ್ತಿದ್ದಾಗೆ ತನ್ನ ಶಾರದಾ ಮತ್ತೆ ಮಗುವಿನ ಫೋಟೋ ನೋಡಿದ್ದೆ, ಏ ಮುಖಾಂತರ ಇವತ್ತು ನೀವಿಬ್ರು ಹೇಗಿದ್ದೀರಾ ಅನ್ನೋದನ್ನ ನಾನು ತಿಳ್ಕೊಬಹುದು, ತುಂಬಾ ಖುಷಿ ಆಗ್ತದೆ ಅಂತ ಹೇಳಿ ಅನ್ಕೋತಿರ್ತಾರೆ, ಫೋಟೋ ತೆಗಿತಿರ್ತಾರೆ. ಅಷ್ಟರಲ್ಲಿ ಇಲ್ಲಿ ದೇವಯಾನಿ ಅಲ್ಲಿಗೆ ಬರ್ತಾರೆ, ಇದನ್ನ ಕೇಳಿಸ್ಕೋತಾರೆ. ಕೇಳಿಸ್ಕೋತಿದ್ದಾಗೇನೆ ಇಲ್ಲಿ ತಲೆ ಸುತ್ತೋರ್ತಾರ ನಾಟಕ ಮಾಡ್ತಾರೆ. ಶ್ರವಣ್ ಅವರು ಏನಾಯ್ತು ದೇವಯಾನಿ ಅಂತ ನೀರ್ ತರೋಕೆ ಹೋದಾಗ ಆ ಒಂದು ಫೋಟೋಸ್ನ ಹೋಗಿದೆ ದೇವಯಾನಿ ಎತ್ಕೊಂಡ್ಬಿಡ್ತಾರೆ. ತದನಂತರ ಇತ್ತ ಕಡೆ ಅಚ್ಯುತ್ ಬರ್ತಿದ್ದಾರೆ. ಅಚ್ಯುತ್ ಕೈಗೆ ದೇವಯಾನಿ ರೆಡ್ ಹ್ಯಾಂಡ್ ಆಗಿ ಸಿಗೋ ಸಾಕಷ್ಟು ರೀತಿಯ ಚಾನ್ಸಸ್ ಇದೆ. ಹಾಗಿದ್ರೆ ಕೊನೆಗೂ ಕೂಡ ಇಲ್ಲಿ ದೇವಯಾನಿಯ ಸತ್ಯ ಬಂಡವಾಳ ಬಟ್ಟ ಬಯಲಾಗತ್ತಾ. ಜೊತೆಗೆ ಆ ಒಂದು ಮರುಮಾಂಗಲ್ಯ ಧಾರಣೆ ದಿನ ಗುರುಗಳು ಕೂಡ ದೇವಯಾನಿಯ ಒಂದು ಕಪಟ ನಾಟಕದ ಬಗ್ಗೆ ಒಂದು ಸುಳಿವನ್ನೇನಾದ್ರೂ ಕೊಡ್ತಾರಾ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.